ನಮಸ್ಕಾರ, ನಾನು ರಾಜಪ್ಪ ದಳವಾಯಿ. ಸಂವಿಧಾನದ ಬಗೆಗೆ ಇವತ್ತು ಭಾಳ ದೊಡ್ಡ ಆತಂಕದ ವಿಚಾರಗಳೇನು ಅಂತಂದರೆ, ಯಾವ ಸಂವಿಧಾನ ನಮ್ಮನ್ನು ಕಾಪಾಡಿದೆಯೋ ಅಂತಹ ಸಂವಿಧಾನವನ್ನೇ ನಾವು ಮೂಲೆ ಗುಂಪು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹದ್ದು ನಮ್ಮೆಲ್ಲರ ದುರಂತ ಅಂತ ನನ್ನ ಅಭಿಪ್ರಾಯ. ಸಂವಿಧಾನ ಇಲ್ಲದೇ ಇದ್ದರೆ ಭಾರತ ಏನಾಗ್ತಾ ಇತ್ತು? ಭಾರತ ಅನ್ನುವಂತಹ ದೇಶ ಅನೇಕ ಜಾತಿಗಳ, ಅನೇಕ ಸಂಸ್ಕೃತಿಗಳ, ಅನೇಕ ವಿಚಾರಧಾರೆಯ, ಅನೇಕ ಧರ್ಮಗಳ, ಅನೇಕ ನಂಬಿಕೆ ಸಂಪ್ರದಾಯಗಳ ಅಡಿಯಲ್ಲಿ ಬದುಕ್ತಾ ಇದ್ದಂತಹ ಘಟಕ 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 ಅಸಂಖ್ಯಾತ ಘಟಕಗಳ ಒಂದು ದೇಶ. ಅದಷ್ಟು ಒಂದು ನಾಗರಿಕ ಜನಜೀವನದ ಅಡಿಯಲ್ಲಿ ಬರಲಿಕ್ಕೆ ನಮ್ಮ ಸಂವಿಧಾನ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ಸಂವಿಧಾನ ಮೂಲತಃ ಒಂದು ನ್ಯಾಯಿಕವಾದಂತಹ ಅಂಗ ಆದರೂ ಕೂಡ ಅದು ಜನಜೀವನವನ್ನು ರೂಪಿಸುವಂತಹ ಬಹುಮುಖ್ಯವಾದ ವೇದಿಕೆ. ನಾವು ನಮ್ಮ ಜಾತಿ, ಧರ್ಮ, ಮತ ಅಥವಾ ಸಂಪ್ರದಾಯ, ರೂಢಿ ಎಂಥವೇ ಇದ್ದರೂ ನಮ್ಮ ಮನೆಯ ವ್ಯಾಪ್ತಿಯಲ್ಲಿ ಇಟ್ಕೋಬೇಕೇ ಹೊರತು ಅವನ್ನು ಬೀದಿಗೆ ತರೋ ಹಾಗಿಲ್ಲ. ಬೀದಿಗೆ ಬಂದ ತಕ್ಷಣ ಅದು ಎಲ್ಲರದ್ದು ಆಗುತ್ತೆ. ಸಮುದಾಯ ಅನ್ನುವಂತಹದ್ದು ಎಲ್ಲರಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಸಂವಿಧಾನ ಯಾವಾಗಲೂ ನಮ್ಮ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವಗಳನ್ನು ಎತ್ತಿ ಹಿಡಿಯುವಂತಹ ಒಂದು ಪ್ರಮುಖ ವೇದಿಕೆ. ಅಂತಹ ವೇದಿಕೆ ಇವತ್ತು ಅಪಾಯದಲ್ಲಿದೆ. ಅದಕ್ಕೆ ಕಾರಣ ಏನು ಅನ್ನುವಂತಹ ಚಿಂತನೆಯನ್ನು ದಾವಣಗೆರೆಯಲ್ಲಿ ಅನೇಕ ಜನ ಬುದ್ಧಿಜೀವಿಗಳು, ನಮ್ಮ ಅನೇಕ ಸಂಗಾತಿಗಳು ಮತ್ತು ಸಂವಿಧಾನದ ಬಗೆಗೆ ಕಾಳಜಿ ಇರುವ ಎಲ್ಲರೂ ಪ್ರಧಾನ ಪಾತ್ರವನ್ನು ವಹಿಸಿ ಚರ್ಚೆ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ನಾವು ಉಳಿಸಿದರೆ ನಮ್ಮನ್ನು ಸಂವಿಧಾನ ಉಳಿಸುತ್ತೆ. ಸಂವಿಧಾನವನ್ನು ನಾವೇನಾದರೂ ಅಪಾಯದ ಅಂಚಿಗೆ ತೆಗೆದುಕೊಂಡು ಹೋದರೆ ಅದರ ಆಶೋತ್ತರಗಳು, ಅದರ ಎಸ್ಸೆನ್ಸ್ ಅಥವಾ ಅದರ ಏನು ಒಂದು ಮಾತೃ ಹೃದಯದ ಆಲೋಚನಾ ಕ್ರಮ ಇದೆ, ಅವುಗಳಿಗೆ ಧಕ್ಕೆ ಆಯಿತು ಅಂದರೆ ಇಡೀ ದೇಶದ ವಾತಾವರಣವೇ ಕಲುಷಿತಗೊಳಿಸುತ್ತೆ. ಅಸಂಖ್ಯಾತ ಜ್ಞಾನಿಗಳು, ಪ್ರಧಾನವಾಗಿ ಡಾಕ್ಟರ್ BR Ambedkar ಅವರು, ಅನೇಕ ಜನ ವಿದ್ವಾಂಸರು, ಪಂಡಿತರು, ಬುದ್ಧಿಜೀವಿಗಳು ಸೇರಿ ಮಂಥನ ಚಿಂತನದ ಮೂಲಕ ಕಟ್ಟಿರುವಂತಹ ಸಂವಿಧಾನವನ್ನು ನಾವು ಇವತ್ತು ರಕ್ಷಿಸ್ಕೋಬೇಕಾಗಿದೆ. ಜಾತಿ ಅನ್ನುವಂಥದ್ದು ಒಂದು ಪಿರಮಿಡ್, ಅದರ ಸಂವಿಧಾನ ಅನ್ನುವಂಥದ್ದು ಆ ಪಿರಮಿಡನ್ನು ಉಲ್ಟಾ ಮಾಡಿದಂತಹದ್ದು. ಅದರ ಚಿತ್ರವನ್ನು ನೋಡಿದರೆ ನಂದಲಾಲ್ ಬಸು ಸಂವಿಧಾನದ ಮುಖಪುಟಕ್ಕೆ ಒಂದು ಚಿತ್ರವನ್ನು ಉಲ್ಟಾ ಬರೀತಾರೆ. ಅದು ಎಷ್ಟರ ಮಟ್ಟಿನ ಅರ್ಥಪೂರ್ಣವಾದಂತಹ ಒಂದು ಚಿತ್ರ ಅಂತಂದರೆ, ಸಂವಿಧಾನ ಮಾತ್ರನೇ ಭಾರತೀಯ ಜನಜೀವನದ ಸಾಮಾಜಿಕ ಕಟ್ಟುಪಾಡುಗಳನ್ನು ಮೀರಿ ಒಂದು ನಾಗರಿಕತ್ವಕ್ಕೆ ಎಲ್ಲರನ್ನೂ ಒಂದೇ ವೇದಿಕೆಗೆ ತರುವಂತಹ ಒಂದು ಸಮಾನತೆಯ ಆ ಆಶಯವನ್ನು ಇಟ್ಟುಕೊಂಡಂತಹ ಒಂದು ದೊಡ್ಡ ಸಾಧನ, ಒಂದು ದೊಡ್ಡ ಟೂಲ್ ಅದು. ಅಂತಹ ಸಾಧನವನ್ನು ನಾವು ಕಾಪಾಡ್ಕೋಬೇಕಾಗಿದೆ. ನಾವು ಎಷ್ಟರ ಮಟ್ಟಿಗೆ ಧಕ್ಕೆಯನ್ನು ನಿರಂತರ ಮಾಡ್ತಾಯಿದ್ದೀವಿ ಸಂವಿಧಾನಕ್ಕೆ ಅಂತಂದರೆ, ಸಂವಿಧಾನವನ್ನು ಪ್ರಜೆಗಳಾದವರು ಕಾಪಾಡಬೇಕು. ಅದರ ಸಾಧಕ ಬಾಧಕಗಳನ್ನು ಪರಿಶೀಲಿಸಲಿಕ್ಕೆ, ಚರ್ಚಿಸಲಿಕ್ಕೆ, ತಿದ್ದುಪಾಡುಗಳನ್ನು ಮಾಡ್ಕೊಳ್ಳಿಕ್ಕೆ ಸಂವಿಧಾನವೇ ನಮಗೆ ಅವಕಾಶವನ್ನು ಕೊಟ್ಟಿದೆ. ಆದರೆ ನಾವು ಆ ಆಶೋತ್ತರಗಳನ್ನ ಇಟ್ಕೊಂಡು ಚಲಿಸಬೇಕಾಗಿರುವ ರೀತಿ ಯಾವುದು? ಉತ್ತಮ ಜನಜೀವನದ ಕಡೆಗೆ ನಡಿಬೇಕಾಗಿರುವಂತಹ ಒಂದು ಸಾಧನವನ್ನು ನಮ್ಮ ಬದುಕನ್ನೇ ಕೆಡಿಸ್ಕೊಳ್ಳಿಕ್ಕೆ ಮಾಡ್ತಾ ಇರುವಂತಹ ಒಂದು ಹುನ್ನಾರದ ರೀತಿಯಲ್ಲಿ ಕಾಣುತ್ತೆ. ಆದ್ದರಿಂದ ನಾವು ಸಂವಿಧಾನದ ಬಗ್ಗೆ ಎಚ್ಚರವನ್ನು ವಹಿಸಬೇಕು, ಸಂವಿಧಾನದ ಬಗ್ಗೆ ಕೂಲಂಕಷ ತಿಳಿಬೇಕು. ಸಂವಿಧಾನ ಅಂದರೆ ಏನು, ಸಂವಿಧಾನ ಅಂದರೆ ಯಾರಿಗೆ, ಸಂವಿಧಾನ ಇಲ್ಲದೇ ಇದ್ದರೆ ನಮ್ಮ ಬದುಕು ಎಷ್ಟು ನರಕ ಸದೃಶ ಆಗ್ತಾ ಇತ್ತು. 1947ರಿಂದ ಇಲ್ಲಿಯವರೆಗೆ ನಾವೇನಾದರೂ ಒಂದು ಅಲ್ಪ ಸ್ವಲ್ಪ ಸಾಧಿಸಿದ್ದೇವೆ, ಅಲ್ಪ ಸ್ವಲ್ಪ ಸಾಮಾಜಿಕ ನ್ಯಾಯದ ಕಡೆಗೆ ಚಲಿಸಿದ್ದೀವಿ ಅಂದರೆ ಅದಕ್ಕೆ ಕಾರಣ ಸಂವಿಧಾನ. ನಮ್ಮ ಸಂವಿಧಾನಕ್ಕೆ ನಾವು ಯಾವಾಗಲೂ ಋಣಿಗಳಾಗಿರಬೇಕು ಮತ್ತು ಅದರ ಅಡಿಯಲ್ಲೇ ನಾವು ಜೀವನವನ್ನು ರೂಪಿಸ್ಕೋಬೇಕಾಗಿರುತ್ತೆ. ಸಂವಿಧಾನ ಇಲ್ಲದೇ ಇದ್ದರೆ ಎಷ್ಟೋ ಜನಜಾತಿಗಳು ಇವತ್ತು ಗುಲಾಮ ಪದ್ಧತಿಯಲ್ಲಿ ಇರಬೇಕಾಗಿತ್ತು. ಅವರೇನಾದರೂ ಇವತ್ತು ಬಿಡುಗಡೆ ಆಗಿದ್ದಾರೆ ಅಂದರೆ, ಅವರೇನಾದರೂ ವಿದ್ಯಾಭ್ಯಾಸ ಪಡೆದಿದ್ದಾರೆ ಅಂದರೆ, ಹೆಣ್ಣು ಮಕ್ಕಳು ಇವತ್ತು ಒಂದಷ್ಟು ವಿದ್ಯೆ ಪಡೆದಿದ್ದಾರೆ, ನೌಕರಿಗಳನ್ನು ಪಡೆದಿದ್ದಾರೆ ಅಂತಂದರೆ ಅದು ಸಂವಿಧಾನದ ಆಶೋತ್ತರ. ಬಹುಶಃ ಇವತ್ತಿಗೂ ನಾವು ಸಾಧಿಸಿಕೊಳ್ಳಿಕ್ಕಾಗದೇ ಇರುವಂತಹದ್ದು ಸ್ತ್ರೀಯರಿಗೆ ನೀಡಬೇಕಾಗಿರುವಂತಹ ಮೀಸಲಾತಿಯನ್ನು ನಾವು ನಿರಂತರ ವಂಚಿಸ್ತಾನೇ ಬಂದಿದ್ದೀವಿ. ಅವರ ಜನಸಂಖ್ಯೆ ಆಧಾರದ ಮೇಲೆ ನಾವು ಕೊಡಬೇಕಾಗಿರುವಂತಹ ಪ್ರಮಾಣದ ಮೀಸಲಾತಿಯನ್ನು ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಅಗತ್ಯವಾಗಿ ಕೊಡಬೇಕಾಗಿದೆ. ಆ ಮೂಲಕ ನಾವು ಪ್ರಗತಿಯನ್ನು ಸಾಧಿಸಬೇಕಾಗಿದೆ. ದೊಡ್ಡ ದೊಡ್ಡ ಮಾತು ಪ್ರಗತಿಯನ್ನು ಮಾಡೋದಿಲ್ಲ, ಆದರೆ ಚಿಕ್ಕ ಚಿಕ್ಕ ನಿರ್ಧಾರಗಳು ಪ್ರಗತಿಯನ್ನು ಕೈಗೊಳ್ಳುವಂತೆ ಮಾಡ್ತವೆ. ಅದಕ್ಕೆ ಸಂವಿಧಾನ ಬಹುಮುಖ್ಯವಾದಂತಹ ಒಂದು ಸತ್ವವನ್ನು ಮತ್ತು ತತ್ವವನ್ನು ಎರಡನ್ನೂ ನೀಡುತ್ತೆ. ಸಂವಿಧಾನ ಭಾರತದ ಹೃದಯ, ಅದೇ ಜೀವ. ಹೇಗೆ ಹೃದಯ ಇಡೀ ಶರೀರಕ್ಕೆ ಅದರ ರಕ್ತ ಸಂಚಲನೆಯ ಕಾರ್ಯದಿಂದ ಜೀವಂತವಾಗಿ ಇಟ್ಟಿರುತ್ತೋ ಹಾಗೆ ಭಾರತ ಜೀವಂತವಾಗಿರಬೇಕು ಅಂದರೆ ನಮ್ಮ ಸಂವಿಧಾನದ ಕಾರ್ಯ ವೈಖರಿ ಸರಿಯಾಗಿರಬೇಕು. ಅದು ನ್ಯಾಯಾಂಗದಲ್ಲೇ ಆಗಲಿ ಅಥವಾ ಶಾಸಕಾಂಗದಲ್ಲೇ ಆಗಲಿ ಅಥವಾ ಅಧಿಕಾರದ ಸಂದರ್ಭದಲ್ಲೇ ಆಗಲಿ, ಅದು ಬಹುಮುಖ್ಯವಾದಂತಹ ಕಾರ್ಯಾಂಗದಲ್ಲಿ ಆಗಲಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಾವೇನಾದರೂ ಇವತ್ತು ಬದುಕ್ತಾ ಇದ್ವಿ, ನಮ್ಮ ಬದುಕನ್ನು ರೂಪಿಸ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ತಳಹದಿಯೇ ಭಾರತದ ಸಂವಿಧಾನ. ಅಂತಹ ಸಂವಿಧಾನಕ್ಕೆ ಶರಣನ್ನು ಹೇಳ್ತಾ, ಸಂವಿಧಾನ ನಿತ್ಯ ನೂತನವಾದ್ದು, ನಾವು ಅದನ್ನು ಅದಕ್ಕೆ ಜೀವ ಕೊಡುವ ರೀತಿಯಲ್ಲಿ ಬದುಕಬೇಕು. ಅದಕ್ಕೆ ಜೀವ ಇದೆ ಅಂತಲ್ಲ.